ಮನೆಯಲ್ಲಿ ಸಿಗುವಂಥ ಈ ಏಳು ಅದ್ಭುತ ವಸ್ತುಗಳನ್ನು ಹೇಗೆ ಯೂಸ್ ಮಾಡಿಕೊಂಡು ನಮ್ಮ ಮುಖವನ್ನು, ಅಂದರೆ ನಮ್ಮ ತ್ವಚೆಯನ್ನು ಕಲೆ ಮೊಡವೆ ಸುಕ್ಕು ರಹಿತ ಹೇಗೆ ಇಟ್ಕೋಬಹುದು ಅಂತ ನೋಡೋಣ ಬನ್ನಿ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಗೊತ್ತಲ್ವಾ, ಯಂಗ್ ಲುಕ್ಕು, ಥರ್ಟಿ ಏಜ್ ಥರ ಕಾಣಬೇಕು, ಯಾವುದೂ ಕಲೆ ಇರಬಾರ್ದು, ಸ್ಕಿನ್ ಚೆನ್ನಾಗಿ ಗ್ಲೋ ಆಗಬೇಕು. ಪಾರ್ಲರ್ಗಿಂತನೂ ಸ್ಕಿನ್ನು ಗ್ಲೋ ಆಗುತ್ತೆ. ನಿಮ್ಮ ಬರೀ ಮನೆ ಮದ್ದನ್ನು ಯೂಸ್ ಮಾಡಿ. ನಾನು ಯಾವ ಮನೆ ಮದ್ದನ್ನು ಅವನ್ನ ಹೇಳ್ತೀನಿ, ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅವನ್ನ ನೀವು ಯೂಸ್ ಮಾಡಿ ನೋಡಿ, ಆಮೇಲೆ ನೀವೇ ಹೇಳ್ತೀರಾ ವಾವ್ ಅಂಥೇಳಿ. ಸೂಪರಾಗಿರುತ್ತೆ, ಯಾವುದೇ ಕಲೆ ಇರಲ್ಲ, ಯಾವುದೇ ಡಾರ್ಕ್ ಸರ್ಕಲ್ ಬರಲ್ಲ, ಬ್ಲ್ಯಾಕ್ ಹೆಡ್ಸ್ ಈ ಮೂಗು ಹತ್ರ ಇರೋದು ಕೂಡ ಎಲ್ಲ ಹೋಗುತ್ತೆ. ಆಮೇಲೆ ಭಂಗ್ ಅಂತ ಬರ್ತಾ ಇರುತ್ತಲ್ಲ, ಇದು ಕೂಡ ಒಳ್ಳೆ ಮನೆ ಮದ್ದು ಅಂತ ಹೇಳ್ಬೋದು. ಮನೆಯಲ್ಲಿರೋ ವಸ್ತುನ ನಾವು ಅದೇ ಹೇಳ್ತೀವಲ್ಲ, ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ಬೇರೆ ಕಡೆ ಎಲ್ಲ ಹುಡುಕಿದ್ರಂತೆ, ಹಾಗೆ ಬೇಡ. ಮನೆಯಲ್ಲಿರೋ ಮದ್ದು ಮನೆ ಮದ್ದು ನಾನು ಎಕ್ಸ್ಪೀರಿಯನ್ಸ್ ಮಾಡಿ ಎಕ್ಸ್ ಆಲ್ರೆಡಿ ಅದು ಎಕ್ಸ್ಪೆರಿಮೆಂಟ್ ಮಾಡೇ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಇದನ್ನೆಲ್ಲರೂ ಮಾಡಿ ನೋಡಿ, ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ನೀವು ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೋಡೋಣವೇ. ಸೊ ಯಾವ ಥರ ಮನೆ ಮದ್ದನ್ನು ಯೂಸ್ ಮಾಡ್ಕೊಂಡು ನಮ್ಮ ಬ್ಯೂಟಿಯನ್ನು ಮೂವತ್ತು ಏಜ್ ಥರ, ನನಗೆ ಇವಾಗ ಫಿಫ್ಟಿ ಏಜ್ ಆಗಿದೆ. ಸೊ ಫಿಫ್ಟಿ ಏಜ್ನ ನಾವು ಥರ್ಟಿ ಥರ ಕಾಣೋ ಹಾಗೆ ಸ್ಕಿನ್ನನ್ನು ಟೈಟಾಗಿ, ನೇರಿಗೆ ಇಲ್ಲದೆ, ಸುಕ್ಕಿಲ್ಲದೆ. ಸೊ ಇಲ್ಲೆಲ್ಲ ಇದನ್ನು ಬರುತ್ತೆ, ಡಾರ್ಕ್ ಸರ್ಕಲ್ ಬರುತ್ತೆ, ಎಲ್ಲ ಕಲೆ ಬರುತ್ತೆ, ಇದೆಲ್ಲ ಜೋತ್ ಬೀಳುತ್ತೆ ಅಂತಾರಲ್ವ, ಸೊ ಅದೆಲ್ಲ ಹೋಗುತ್ತೆ. ಇದನ್ನು ಮಾಡಿ ನೋಡಿ. ಸೊ ಹೇಗೆ ಮಾಡೋದು ಅದನ್ನೆಲ್ಲ ನಾನು ತಿಳಿಸ್ತೀನಿ, ಎಂಡ್ವರೆಗೂ ನೋಡಿ.
ಇದೆಲ್ಲ ನೋಡಿ ಮನೆಯಲ್ಲೇ ಸಿಗುತ್ತೆ, ಇದೆಲ್ಲ ವಸ್ತು ಮನೆಯಲ್ಲೇ ಸಿಗುವಂಥದ್ದು. ಸೊ ಇದು ಹಸಿ ಹಾಲು, ಫ್ರೆಶ್ ಆಗಿರೋದು ಹಸಿ ಹಾಲು, ಕಡಲೆ ಹಿಟ್ಟು, ಮೊಸರು, ಗೋಧಿ ಹಿಟ್ಟು, ಕಾಫಿ ಪೌಡರು, ಇದು ಅಕ್ಕಿ ಅಂತಂದರೆ ಪಾಲಿಷ್ ಮಾಡಲ್ದ ಮಾಡದೇ ಇರುವಂಥ ಅಕ್ಕಿ, ಪಾಲಿಷ್ ಮಾಡಿ ಮಾಡಿರಬಾರ್ದು, ಆ ಥರ ಅಕ್ಕಿ ತೊಗೋಬೇಕು. ಆಮೇಲೆ ಇದು ಅರಿಶಿಣ. ಸೊ ಇಷ್ಟು ಸಾಮಗ್ರಿ ನಿಮಗೆ ಇದ್ದರೆ ಸಾಕು. ಇದು ನೋಡಿ ಫ್ರೆಂಡ್ಸ್, ಕಾಫಿ ಪೌಡರ್, ಇದು ನಿಮ್ಮ ಮನೆಯಲ್ಲೇ ಇರುತ್ತೆ. ಕಾಫಿ ಪೌಡರ್ ಕೂಡ ಸ್ಕಿನ್ನನ್ನು ಗ್ಲೋ ಮಾಡಲಿಕ್ಕೆ ತುಂಬ ಯೂಸ್ಫುಲ್ಲು. ಸೊ ಇವೆಲ್ಲ ವಸ್ತುಗಳನ್ನು ಹೇಗೆ ಯೂಸ್ ಮಾಡಬೇಕು, ಹೇಗೆ ಹಚ್ಕೋಬೇಕು ನಾನು ತೋರಿಸ್ತೀನಿ. ಈ ಕಾಫಿ ಪೌಡರು ನೋಡಿ, ನಿಮಗೆ ಎಷ್ಟು ಬೇಕೋ, ನಿಮ್ಮ ತ್ವಚೆಗೆ ಎಷ್ಟು ಬೇಕಾಗುತ್ತೋ, ಒಂದು ಸ್ಪೂನ್ ಅಂದರೆ ಒಂದು ಸ್ಪೂನು, ಹಾಫ್ ಸ್ಪೂನ್ ಅಂದರೆ ಹಾಫ್ ಸ್ಪೂನ್ ತೊಗೋಬೋದು. ಅದಕ್ಕೆ ಒಂದು ಸ್ಪೂನನ್ನು ಕಡಲೆ ಹಿಟ್ಟು, ಇದು ಕಡಲೆ ಹಿಟ್ಟು ನೋಡಿ ಹಾಕಬೇಕು. ಆಮೇಲೆ ಒಂದು ಹಾಫ್ ಸ್ಪೂನು ಗೋಧಿ ಹಿಟ್ಟು, ಗೋಧಿ ಹಿಟ್ಟು ಹಾಫ್ ಸ್ಪೂನು ಗೋಧಿ ಹಿಟ್ಟು ಹಾಕಿ.
ಆಮೇಲೆ ಹಸಿ ಹಾಲು ತೊಗೊಂಡಿದ್ದೀವಲ್ಲ, ಹಸಿ ಹಾಲು ಒಂಥರ ಸೆಮಿ ಲಿಕ್ವಿಡ್ ಆಗಬೇಕು. ಆಮೇಲೆ ಆಮೇಲೆ ರೈಸ್ ವಾಟರ್, ಇದು ನಾನು ಸೋಸಿ ಇಟ್ಕೊಂಡಂಥ ರೈಸ್ ವಾಟರ್. ಆಮೇಲೆ ಒಂದು ಪಿಂಚ್ ಹಳದಿ, ಪಿಂಚ್ ಹಳದಿ. ಇದು ಮೊಸರು ಫ್ರೆಂಡ್ಸ್, ಮೊಸರು. ಎಲ್ಲದನ್ನು ಹಾಲು, ಮೊಸರು, ಕಡಲೆ ಹಿಟ್ಟು, ಗೋಧಿ ಗೋಧಿ ಹಿಟ್ಟು, ಒಂದು ಪಿಂಚು ಅರಿಶಿಣ, ಕಾಫಿ ಪೌಡರು, ಇಷ್ಟೇ ಇರೋದು ಫ್ರೆಂಡ್ಸ್ ಇದರಲ್ಲಿ. ಹಾಕಿಬಿಟ್ಟು ಕಲಿಸ್ಕೋಬೇಕು. ಸ್ವಲ್ಪ ನೀವು ನಿಮ್ಗೆ ಗೊತ್ತಾಗುತ್ತೆ. ಇನ್ನೊಂದು ಸ್ವಲ್ಪ ಹಾಲು ಹಾಕಿ, ಹಾಲು ರೈಸ್ ವಾಟ್ರು ಹಾಕಿಬಿಟ್ಟೆ ಮಿಕ್ಸ್ ಮಾಡಬೇಕು. ನೀರು ಮಾತ್ರ ಹಾಕಬಾರ್ದು. ಒಂಥರ ನೋಡಿ ಈ ಥರ. ಓಕೆ ಫ್ರೆಂಡ್ಸ್, ಈ ಥರ ಇರಬೇಕು. ಇದನ್ನು ಇವಾಗ ಮುಖಕ್ಕೆ ಹಚ್ಕೊಳಕ್ಕೆ ರೆಡಿಯಾಗಿದೆ. ಇದರಿಂದ ಏನು ಬೆನಿಫಿಟ್ಸ್ ಅನ್ನೋದನ್ನು ನಾನು ಹೇಳ್ತೀನಿ, ಯಾವುದೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ.
First step rice water spray.
ಇದು ಫ್ರೆಂಡ್ಸ್ ಹೇಳಿದ್ನಲ್ವ, ಅಕ್ಕಿ ಇದನ್ನು ಮಾಡಿರ್ತೀವಲ್ಲ, ಈ ಥರ ಎಲ್ಲ ಮುಖಕ್ಕೆ ತುಂಬ ನೀವು ವಾಶ್ ಮಾಡಿಕೊಂಡು ಫುಲ್ಲು ರೈಸ್ ವಾಟ್ರನ್ನು ಒಂದು ಫೈವ್ ಮಿನಿಟ್ಸು ಹೀಗೆ ನೀವು ಮಸಾಜ್ ಮಾಡಿ ನಿಧಾನಕ್ಕೆ ಸರ್ಕಲ್ ಮೋಷನ್ನಾಗಿ ಒಂದು ಫೈವ್ ಮಿನಿಟ್ಸು ಬಿಡಿ. ಡ್ರೈ ಆದಮೇಲೆ ಮತ್ತೆ ವಾಶ್ ಮಾಡಿಬಿಟ್ಟು ನೋಡಿ, ಡ್ರೈ ಡ್ರೈ ಆಯಿತು. ರೈಸ್ ವಾಟರ್ ಸ್ಪ್ರೇ ಮಾಡಿದ ಮೇಲೆ ಎಲ್ಲ ಡ್ರೈ ಆಯ್ತಲ್ವಾ. ಇವಾಗ ನೀವು ಇದು ಹಾಲು, ಹಸಿ ಹಾಲು ಅಂತೀವಲ್ಲ, ಕಾಸಿದ್ದಲ್ವ ಹಸಿ ಹಾಲು. ಸಪೋಸ್ ಏನಾದರೂ ಕಾಸು ಬಿಟ್ಟಿದ್ರೆ ತಪ್ಪಿ ನೀವು ಫ್ರಿಜ್ನಲ್ಲಿ ತಣ್ಣಗಾದ ಮೇಲೆ ತಗೊಂಡು ಈ ಥರ ಟ್ಯಾಪ್ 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 ಮಾಡಬೇಕು ಫ್ರೆಂಡ್ಸ್. ನೀವೇ ನೋಡ್ತೀರ ಆಮೇಲೆ ಸ್ಕಿನ್ನು ಎಷ್ಟು ಫಳಫಳ ವೈಟಾಗಿ ಕಲೆ ರಹಿತ ಸ್ಕಿನ್ನು ಆಗುತ್ತೆ. ಹಾಲಿನಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಈ ಹಾಲನ್ನು ಸ್ಕಿನ್ಗೆ ಯೂಸ್ ಮಾಡೋದು, ಸ್ಕಿನ್ನ ಬ್ರೈಟಾಗಿ ಮಾಡುತ್ತೆ ಹಾಲು. ನೋಡಿದ್ರಲ್ಲ ಹಾಲು, ಹಸಿ ಹಾಲನ್ನು ತಗೊಂಡು ಫುಲ್ಲು ಕ್ಲೀನ್ಸಿಂಗ್ ಪ್ರಾಪರ್ಟಿ ಇದೆ ಇದು ಹಾಲಿಗೆ, ಮಿಲ್ಕ್ ಅಂತೀವಲ್ಲ. ಸೊ ಎಲ್ಲ ಕಡೆ ನಿಮ್ಮ ತ್ವಚೆಗೆ ಹಚ್ಚಿ ಫ್ರೆಂಡ್. ಹಚ್ಚಿ ಮತ್ತೆ ಟೆನ್ ಮಿನಿಟ್ಸ್ ಬಿಡಿ. ಇದೆಲ್ಲ ಕ್ಲೀನ್ಸ್ ಮಾಡುತ್ತೆ ನಿಮ್ಮ ಸ್ಕಿನ್ನನ್ನು. ಸರ್ಕಲ್ ಮೋಷನ್ದಲ್ಲಿ ನೀಟಾಗಿ ಎಲ್ಲೆಲ್ಲಿ ಕಲೆ ಇರುತ್ತೆ ಅಲ್ಲೆಲ್ಲ tap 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 ಮಾಡಿ. ಕಣ್ಣ ಹತ್ರ ಬ್ಲ್ಯಾಕ್ ಸರ್ಕಲ್ ಇದ್ದರೆ ಹೀಗೆ ಡೈಲಿ ಒಂದು ನೀವು ಮಾಡಿ ನೋಡಿ, ಒಂದು ಫಿಫ್ಟೀನ್ ಡೇಸ್ನಲ್ಲಿ ಸ್ಕಿನ್ ಹೇಗೆ ಗ್ಲೋ ಬರುತ್ತೆ ಅಂತ. ತುಂಬ ಗ್ಲೋ ಬರುತ್ತೆ. ಆಮೇಲೆ ಸ್ಕಿನ್ ಟೈಟ್ ಆಗುತ್ತೆ, ನೇರಿಗೆ ಬರಲ್ಲ, ರಿಂಕಲ್ಸ್ ಬರಲ್ಲ, ಡಾರ್ಕ್ ಸರ್ಕಲ್ ಬರಲ್ಲ. ಇದ್ರ ಜೊತೆಗೆ ಕೂಡ ನಾನು ಕೆಲವೊಂದು ಇನ್ನೂ ಟಿಪ್ಸ್ ಇದ್ದಾವೆ ಹೇಳ್ತೀನಿ ನಿಮಗೆ. ಸುಮಾರು ನಮ್ಮ ಮನೆಯಲ್ಲೇ ಎಷ್ಟೊಂದು ವಸ್ತುಗಳಿದ್ದಾವೆ, ಆ ವಸ್ತುನ ಯೂಸ್ ಮಾಡಿ. ಸೊ ಹೀಗೆಲ್ಲ ಫುಲ್ಲು ತ್ವಚೆಗೆ ಹಾಲನ್ನು ಹಚ್ಕೊಳ್ಳಿ ಫ್ರೆಂಡ್ಸ್. ಹಚ್ಚಿ ಒಂದು ಟೆನ್ ಮಿನಿಟ್ಸು ಡ್ರೈ ಆಗೋಕ್ಕೆ ಬಿಡಿ. ಫುಲ್ಲು ಡ್ರೈ ಅಂದರೆ ಸ್ಕಿನ್ನನ್ನು ಟೈಟಾಗಿ ಹಿಡ್ಕೊಳುತ್ತೆ ಇದು. ಟೈಟ್ ಸ್ಕಿನ್ನು ಇದನ್ನು ಟೈಟಾಗಿ ಇದನ್ನು ಮಾಡುತ್ತೆ. ಸೊ ಟೈಟ್ ಆದಮೇಲೆ ಒಂದು ಟೆನ್ ಮಿನಿಟ್ಸ್ ಆದಮೇಲೆ ನೀವು ವಾಶ್ ಮಾಡಿಬಿಟ್ಟು, ನಾನು ಪ್ಯಾಕ್ ರೆಡಿ ಮಾಡಿದ್ದೀನಿ, ಆ ಪ್ಯಾಕನ್ನು ಹಚ್ಕೋಬೇಕು. ಸೊ ಹೀಗೆ ನಿಮಗೆ ಎವ್ರಿ ಡೇ ಯೂಸ್ ಮಾಡೋಕ್ಕಾಗಿಲ್ಲ ಅಂತಂದರೆ ಸೊ ಕನಿಷ್ಠ ಒಂದು ವೀಕ್ಲಿ ಟೂ ಟೈಮ್ಸನ್ನು ಯೂಸ್ ಮಾಡ್ಬೋದು. ಟೂ ಟೈಮ್ಸ್ ಯೂಸ್ ಮಾಡಿ ನೋಡಿ, ನೀವೇ ಹೇಳ್ತೀರಾ. ಏನೇ ಕಲೆ ಇರಲಿ, ಬ್ಲ್ಯಾಕ್ ಸರ್ಕಲ್ ಬರ್ತಾ ಇದ್ದರೆ, ಸೊ ಹೀಗೆ ನಿಧಾನಕ್ಕೆ ನಿಮ್ಮ ಐ ಕಡೆ, ತುಂಬ ಸೆನ್ಸಿಟಿವ್ ಏರಿಯಾ ಇದು, ನಿಧಾನಕ್ಕೆ ಟ್ಯಾಪ್ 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 ಮಾಡಿ, ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕು, ಇದೆಲ್ಲ ಫುಲ್ಲು ಡ್ರೈ ಆಗಬೇಕು. ನಾನು ಯಾವುದೇ ಹೇಳೋದು ನಾನು ಮಾಡಿ ನೋಡಿದ ಮೇಲೇ ನಿಮಗೆ ಹೇಳೋದು ಫ್ರೆಂಡ್ಸ್, ಯಾಕಂದರೆ ಸುಮ್ಮ ಸುಮ್ಮನೆ ಹೇಳೋಕ್ಕಾಗಲ್ಲ, ಅದೆಲ್ಲ ವರ್ಕೌಟ್ ಆಗಲ್ಲ ಎಷ್ಟು ದಿವಸ ಅಲ್ವಾ. ಸೊ ಹೀಗೆ ಯಾವಾಗಲೂ ಬ್ಲಡ್ ಸರ್ಕ್ಯುಲೇಷನ್ ಮುಖದಲ್ಲಿ ಆಗ್ತಾ ಇರಬೇಕು. ಆವಾಗ ನಮ್ಮ ಬ್ಲಡ್ ಶುದ್ಧಿಯಾಗಿ ನಮ್ಮ ಮುಖ ತುಂಬ. ಸೊ ಆವಾಗವಾಗ ನೀವು ಸ್ವಲ್ಪ ಹೀಗೆ ಇಲ್ಲಿ ನೋಡಿ ತುಂಬ ನೀರಿಗೆ ಬಂದಿದೆ ಅಂತ ಹೇಳ್ತಾರೆ. ಸೊ ಆ ಹಾಲು ಹಚ್ಕೊಂಡಾದಮೇಲೆ ನೀವು ಈ ಥರ ಹೀಗೆ ಹೀಗೆ ಮಾಡಿ, ಆಮೇಲೆ ಅಪ್ವರ್ಡ್ ಮೋಷನ್ ಯಾವಾಗ್ಲೂ ನಮ್ಮ ಸ್ಕಿನ್ನನ್ನು ಅಪ್ವರ್ಡ್ ಮೋಷನ್, ಕೆಳಗೆ ಇಂದ ಮಾಡಬಾರ್ದು, ಹೀಗೆ ಹೀಗೆ ಮಾಡಬಾರ್ದು. ಸೊ ಮೇಲಿಂದ ಫುಲ್ಲು ಈ ಥರ ಚಿನ್ನು, ಇಲ್ಲಿ ಒಬ್ರೊಬ್ರಿಗೆ ನೋಡಿ ಡಬಲ್ ಚಿನ್ ಬಂದಿರುತ್ತೆ. ಸೊ ಈ ಥರ ಮಸಾಜ್ ಮಾಡ್ಕೊಳ್ಳಿ. ಆಲ್ರೆಡಿ ನನ್ನ ಒಂದು ವಿಡಿಯೋ ಕೂಡ ಇದೆ. ನಾನು ಮನೆ ಮದ್ದನ್ನೇ ಮಾಡೋದು ಜಾಸ್ತಿ, ಯಾವುದು ಕ್ರೀಮ್ಗಳನ್ನ ಯೂಸ್ ಮಾಡಲ್ಲ. ನ್ಯಾಚುರಲ್ಲಾಗಿ ಮನೆ ಸಿಗುವ ವಸ್ತುಗಳನ್ನೇ ನೋಡಿ. ಸ್ವಲ್ಪ ಡ್ರೈ ಆಯ್ತಲ್ವ, ಡ್ರೈ ಆದಮೇಲೆ ಹತ್ತು ನಿಮಿಷ ಬಿಟ್ಟು ವಾಶ್ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್? ಓಕೆ ನೋಡಿ, ವಾಶ್ ಮಾಡ್ಕೊಂಡೆ. ಡ್ರೈ ಆದಮೇಲೆ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ನೋಡಿ ಎಷ್ಟು ಸ್ಕಿನ್ನು ಒಂಥರ ಬ್ರೈಟ್ನೆಸ್ ಬರುತ್ತೆ. ಆಮೇಲೆ ನೋಡಿ, ಇದು ಪ್ಯಾಕ್ ಹೇಳಿದ್ನಲ್ವ, ಗೋಧಿ ಹಿಟ್ಟಿದೆ, ಕಡಲೆ ಹಿಟ್ಟು, ಮೊಸರು, ಹಾ ಹಾಲು, ಹಸಿ ಹಾಲು, ಆಮೇಲೆ ಒಂದು ಚುಟ್ಕಿ ಅರಿಶಿನ, ಆಮೇಲೆ ಇರೋದು ಮೊಸರು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು. ಸೊ ಇವೆರಡೇ ವಸ್ತು. ಇದನ್ನು ಪ್ಯಾಕು ಕ್ಲಿನ್ಸಿಂಗ್ ಆಯಿತು. ಆಮೇಲೆ ನಾವು ಇದನ್ನು ರೈಸ್ ವಾಟ್ರನ್ನು ಸ್ಪ್ರೇ ಮಾಡಿಕೊಂಡು ವಾಶ್ ಮಾಡಿದ್ವಿ. ಹಾಲನ್ನು, ಹಸಿ ಹಾಲನ್ನು ಟ್ಯಾಪ್ ಟ್ಯಾಪ್ ಮಾಡಿಬಿಟ್ಟು ಮಸಾಜ್ ಮಾಡಿಕೊಂಡು ಡ್ರೈ ಮಾಡಿ ಇದು ಮಾಡಿದ್ವಿ. ಇವಾಗ ಈ ಪ್ಯಾಕನ್ನು ಕಾಣ್ತಾ ಇದೆ ಅಲ್ವಾ? ಓಕೆ, ಈ ಪ್ಯಾಕನ್ನು ಹಚ್ಕೊಂಡು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಡ್ರೈ ಆಗುವವರೆಗೂ ಬಿಟ್ಬಿಡಿ. ಸೊ ವೀಕ್ಲಿ ಒನ್ಸು ಟ್ವೈಸ್ ಮಾಡಿಬಿಟ್ರೆ ನೋಡಿ ನೀವೇ ನೀವೇ ಹೇಳ್ತೀರಾ, ಮೆಸೇಜ್ ಮಾಡಿ ನನಗೆ. ಏನೂ ಇಲ್ಲ, ಜಸ್ಟ್ ತುಂಬ ಟೈಟಾಗಿ ಬ್ರೈಟಾಗಿ ಸ್ಕಿನ್ನನ್ನು ಇಟ್ಕೋಬೋದು. ಹಾಲು, ಮೊಸರು, ಲ್ಯಾಕ್ಟಿಕ್ ಆ್ಯಸಿಡು ಸ್ಕಿನ್ಗೆ ನಾವೇನು ತಿಂತೀವೋ, ಮನೆಯಲ್ಲಿ ಏನೇ ಇರುತ್ತೆ ವಸ್ತು ಅವನ್ನೆಲ್ಲ ಯೂಸ್ ಮಾಡ್ಕೊಂಡು ನಾವು ತುಂಬ ಸ್ಟಿಕ್ಕರ್ ತೆಗೆಯೋಣ. ಎಲ್ಲ ನಮ್ಮ ಸ್ಕಿನ್ನಲ್ಲಿ ಇರೋದೆಲ್ಲ ಡ್ರ ಏನಂತಂದರೆ ಗಲೀಜು ಇರುತ್ತಲ್ವ, ಆ ಪೋರ್ಸ್ ಎಲ್ಲ ಕ್ಲೀನ್ ಮಾಡಿ ಆ ಕ್ಲೀನಾಗಿ ಸ್ಕಿನ್ನ ತುಂಬ ಬ್ರೈಟಾಗಿ ಕಲೆ ಇಲ್ಲದೇ ಈ ಥರ ಹಚ್ಕೊಂಡು ಯೂಸ್ ಮಾಡ್ಕೊಂಡು ನಾವು ಬ್ರೈಟಾಗಿ ಇಟ್ಕೋಬೋದು. ಎಲ್ಲರೂ ಅಂತಾರೆ, ಎಷ್ಟೋ ಜನ ಕೇಳ್ತಾರೆ, ನಿಮ್ಗೆ ಐವತ್ತಾಯ್ತಾ, ನಿಮ್ಮ ಸ್ಕಿನ್ನು ಚೆನ್ನಾಗಿದೆ ಅಂತ ಕೇಳ್ತಾರೆ. ಸೊ ನಾವು ಒಂದೊಂದು ಸರಿ ನೆಗ್ಲೆಕ್ಟ್ ಮಾಡ್ತೀವಿ, ಇಲ್ಲ ಅನ್ನಲ್ಲ. ನಮಗೆ ಗೃಹಿಣಿಯರು ನಮ್ಗೆ ಗೊತ್ತಲ್ವ, ಲೇಡೀಸ್ದು ಸುಮಾರು ಕೆಲಸಗಳು ಇರ್ತವೆ. ಒಂದು ಹಾಫ್ ಹಾಫ್ ಸ್ಪೂನ್ ಹಾಕ್ಕೊಳ್ಳಿ, ತುಂಬ ರಬ್ ಮಾಡಬೇಡಿ, ನೀಟಾಗಿ ನಿಧಾನಕ್ಕೆ ಮಸಾಜ್ ಮಾಡ್ತಾ ಇರಬೇಕು. ಸೊ ಸ್ಕಿನ್ನಲ್ಲಿ ಇರೋ ಎಲ್ಲ ಡರ್ಟು ಎಲ್ಲಿ ನಿಮ್ಮ ಕಲೆ ಇರುತ್ತಲ್ವ ಅಲ್ಲಿ ಸರ್ಕಲ್ಲಾಗಿ ಈ ಥರ ಸರ್ಕಲ್ ಮೋಷನ್ನಾಗಿ ಚೆನ್ನಾಗಿ ಮಾಡಿ. ಆಮೇಲೆ ಮೂಗ್ ಹತ್ರ ಇಲ್ಲಿ ಬ್ಲ್ಯಾಕ್ ಹೆಡ್ಸ್ ಇರುತ್ತೆ ನೋಡಿ, ಹೀಗೆ ಎಲ್ಲಿರುತ್ತೋ ಅಲ್ಲಿ ಮಾಡಿ. ಆದರೆ ಕಣ್ಣಿನ ಹತ್ರ ಮಾತ್ರ ತುಂಬ ನಿಧಾನಕ್ಕೆ. ಈ ಮೂರು ಬಟ್ಟೆಯಿಂದ ಹೀಗೆ ಇಲ್ಲಿ ಬರೋ ಎಲ್ಲ ರಿಂಕಲ್ಸ್ ಹೋಗ್ಬಿಡುತ್ತೆ. ಹೀಗೆ ಮಸಾಜ್ ಮಾಡ್ತಾ ಯಾವಾಗಲೂ ಅಪ್ವರ್ಡ್ ಮೋಷನ್ ಮಸಾಜ್ ಮಾಡಬೇಕು ಫ್ರೆಂಡ್ಸ್, ಹೀಗೆ. ಆವಾಗ ನಿಮ್ಮ ಸ್ಕಿನ್ನು ಜೋತ್ ಬೀಳಲ್ಲ. ಮಸಾಜು ಬ್ಲಡ್ಡು ಪ್ಯೂರಿಫೈ ಆಗಲಿಕ್ಕೆ, ಬ್ಲಡ್ ಸರ್ಕ್ಯುಲೇಷನ್ ಆಗಲಿಕ್ಕೆ ಒಂದು ಒಳ್ಳೆ ಮಸಾಜ್ ಅನ್ಕೋಬೇಕು. ಇದು ಗೋಧಿ ಹಿಟ್ಟು, ಕಡಲೆ ಹಿಟ್ಟು, ಕಾಫಿ ಪೌಡರು ತುಂಬ ವಾವ್ ಅಂತ ಹೇಳ್ಬೋದು. ಒಳ್ಳೆ ರೆಮಿಡಿ ಮನೆಯಲ್ಲಿದು ಮಾಡಿ ನೋಡಿ. ಎಲ್ಲ ಸ್ಕಿನ್ನಲ್ಲಿರೋ ಡರ್ಟ್ ಎಲ್ಲ ತೆಗೆಯುತ್ತೆ. ಬೇರೆ ಸೋಪೇ ಬೇಕಾಗಲ್ಲ ನಿಮಗೆ, ಅಷ್ಟು ಸ್ಕಿನ್ನು ಕ್ರೀಮುಗಳು ಯಾವುದೂ ಬೇಕಾಗಲ್ಲ ಫ್ರೆಂಡ್. ಮಸಾಜ್ ಆದಮೇಲೆ ಸ್ವಲ್ಪ ನೀಟಾಗಿ ಇನ್ನೊಂದು ಸ್ವಲ್ಪ ಥಿಕ್ ಲೇಯರ್ ಹಚ್ಚಿಬಿಡಿ. ಹಚ್ಚಿ ಡ್ರೈ ಆದಮೇಲೆ ವಾಶ್ ಮಾಡಿ ನೋಡ್ಕೊಳ್ಳಿ ನೀವೇ. ಆವಾಗ ಹೇಳ್ತೀರಾ ಸ್ಕಿನ್ ಎಷ್ಟು ಲುಕ್ ಇರುತ್ತೆ. ಓಕೆ ಫ್ರೆಂಡ್ಸ್, ಯಾವುದೇ ರೆಮಿಡಿ ಆಗಲಿ ನಾನು ಮೊದಲು ಮಾಡಿಬಿಟ್ಟು ನಿಮಗೆ ನೆಕ್ಸ್ಟು ತೋರಿಸೋದು. ಎಕ್ಸ್ಪೀರಿಯೆನ್ಸ್ ಅಲ್ವಾ, ಎಕ್ಸ್ಪೀರಿಯೆನ್ಸ್ ಮಾಡಿ ನಾವು ನಿಮಗೆ ಹೇಳಬೇಕು ನಮ್ಗೆ ಆಗಿದೆನಾ, ಇದ್ರದ್ದು ಯೂಸ್ ಆಗಿದೆನಾ ಇಲ್ವಾ ಅನ್ನೋದು. ಆಯಿತು ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಮೊದಲು ರೈಸ್ ವಾಟರ್ ಸ್ಪ್ರೇ ಮಾಡ್ಕೋಬೇಕು. ಸೆಕೆಂಡ್ ಸ್ಟೆಪ್ಪು ಮಿಲ್ಕ್ದಿಂದ ಕ್ಲಿನ್ಸಿಂಗ್ ಮಾಡ್ಕೋಬೇಕು. ಆಮೇಲೆ ಪ್ಯಾಕನ್ನು ಹಾಕ್ಕೋಬೇಕು. ಎಷ್ಟು ಗ್ಲೋ ಬರುತ್ತೆ ಅಂತಂದರೆ ನಿಮಗೆ ಗೊತ್ತಾಗುತ್ತೆ. ಒಂದೆರಡು ಮೂರು ಸರಿ ನೀವು ಯೂಸ್ ಮಾಡಿದ ಮೇಲೆ ನಿಮಗೆ ಅನಿಸುತ್ತೆ ಎಷ್ಟು ಚೆನ್ನಾಗಿ ಗ್ಲೋ ಆಗುತ್ತೆ ಸ್ಕಿನ್ನು ಅಂತ.
ಹಲೋ, ನೋಡಿದಿರಲ್ವಾ? ಸೊ ಸ್ಕಿನ್ ಹೇಗೆ ಗ್ಲೋ, ಪಾರ್ಟಿಗೆ ಹೋಗಲಿಕ್ಕೆ ರೆಡಿ ಆಗಿಬಿಡುತ್ತೆ. ಜಸ್ಟ್ ಟೆನ್ ಫಿಫ್ಟೀನ್ ಮಿನಿಟ್ಸ್ ನೀವು ಎವ್ರಿ ಡೇ ಸ್ಪೆಂಡ್ ಮಾಡಿಬಿಟ್ರೆ ಸಾಕು, ತುಂಬ ಗ್ಲೋ ಆಗಿ ಬರುತ್ತೆ. ನೋಡಿ, ನೀವು ಮಾಡಿ ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸಲ್ಲೇ ನಿಮಗೆ ಸ್ಕಿನ್ದು ಗೊತ್ತಾಗುತ್ತೆ ಟೆಕ್ಸ್ಚರು ಹೇಗೆ ಫುಲ್ ಟೈಟ್ ಆಗುತ್ತೆ. ಅದು ಪ್ಯಾಕ್ ಹಾಕಿದ ತಕ್ಷಣವೇ ಟೈಟ್ ಮಾಡುತ್ತೆ. ಗೋಧಿ ಹಿಟ್ಟು ಮತ್ತು ಕಡಲೆ ಹಿಟ್ಟು, ಕಾಫಿ ಪೌಡರು, ಹಾಲು, ಮೊಸರು, ಅಕ್ಕಿ ನೆನೆಸಿರೋ ನೀರು, ಇಷ್ಟೇ ಸಾಮಗ್ರಿಗಳನ್ನ ಯೂಸ್ ಮಾಡ್ತಾ ಬನ್ನಿ, ನೋಡಿ ನಿಮಗೆ ಅನಿಸುತ್ತೆ. ಆಮೇಲೆ ಕೆಲವೊಂದು ಟಿಪ್ಸ್ ಅಂತ ಹೇಳ್ತಾ ಇದ್ದೆ. ನೀವು ಇನ್ನೂ ತುಂಬ ಕಲೆ ಬರ್ತಾ ಇದೆ, ಪಿಂಪಲ್ಸ್ ಬರ್ತಾ ಇದೆ ಅಂದರೆ ಆಲೂಗಡ್ಡೆ ಇರುತ್ತಲ್ವ, ಸೊ ಆಲೂಗಡ್ಡೆಯನ್ನು ಆ ಸಿಪ್ಪೆ, ಆಲೂಗಡ್ಡೆ ಸಿಪ್ಪೆ ನೀವು ತುರಿತೀರಲ್ವ ಆಲೂಗಡ್ಡೆ ಪಲ್ಯ ಮಾಡುವಾಗ ಬೇಯಿಸಿದ್ದ ಆಲೂಗಡ್ಡೆ ಸಿಪ್ಪೆ ಆದ್ರೂ ಕೂಡ ಪರವಾಗಿಲ್ಲ. ಆಮೇಲೆ ಹಾಗೆ ಹಸಿ ಆಲೂಗಡ್ಡೆ ತುರಿದಿರೋದು ಸಿಪ್ಪೆ ಇರುತ್ತಲ್ವ, ಆ ಸಿಪ್ಪೆಯನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಉಜ್ಜಿ, ಬ್ಲ್ಯಾಕ್ ಎಲ್ಲಿ ಸ್ಪಾಟ್ಸ್ ಇರುತ್ತೆ ಅಲ್ಲಿ ಉಜ್ಜಿ. ಆಮೇಲೆ ಕಣ್ಣು ಇಲ್ಲಿ ಬ್ಲ್ಯಾಕ್ ಬರ್ತಾ ಇದೆ, ಬ್ಲ್ಯಾಕ್ ಸರ್ಕಲ್ಲು ಆಗ್ತಾ ಇದೆ ಅಂತ ಹೇಳಿದ್ರಲ್ವ, ಸೊ ಅದಕ್ಕೂ ಕೂಡ ನಾನು ಹೇಳಿದ ಥರ ಈ ಥರನೂ ಮಾಡ್ಬೋದು. ಆಮೇಲೆ ತುಂಬಾ ಇರುತ್ತೆ ಕೆಲವರಿಗೆ ಬ್ಲ್ಯಾಕಾಗಿ ಇರುತ್ತೆ. ಸೊ ಅದನ್ನು ಆಲೂಗಡ್ಡೆ ಪೇಸ್ಟನ್ನು ಹಚ್ಚಿ ಇಲ್ಲಿ ಚೆನ್ನಾಗಿ ಆಲೂಗಡ್ಡೆ ಸಿಪ್ಪೆ ಜೊತೆನೆ ತುರಿದ್ಬಿಟ್ಟು ಇಲ್ಲಿ ಹಚ್ಚುತ್ತಾ ಬನ್ನಿ, ಈ ಕಲೆ ಎಲ್ಲ ಹೋಗುತ್ತೆ. ಬರ್ತಾ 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 ಎಲ್ಲ ಕಲೆ ಎಲ್ಲ ಹೋಗುತ್ತೆ, ತುಂಬ ಗ್ಲೋ ಆಗಿ ಬರುತ್ತೆ ಅದೊಂದು. ಆಮೇಲೆ ರಾತ್ರಿ ಮಲಗುವಾಗ ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ಇರುತ್ತಲ್ವ, ಸೊ ಕೊಬ್ಬರಿ ಎಣ್ಣೆಯಲ್ಲಿ ಒಂದು ವಿಟ್ಯಾಮಿನ್ ಇ ಕ್ಯಾಪ್ಸೂಲನ್ನು ಹಾಕಿಬಿಟ್ಟು ಇಲ್ಲಿ ಹಚ್ಕೊಳ್ಳಿ. ಆಮೇಲೆ ಕೆಲವರು ಕೇಳಿದರು ನನಗೆ, ಉಪ್ಪು ಎಲ್ಲ ವೈಟ್ ಬರ್ತಾಯಿದೆ ಹೇರ್ಸು ಅಂತ. ಸೊ ಆ ಹೇರ್ಸ್ಗೂ ಕೂಡ ಇಲ್ಲಿ ಕ್ಯಾಸ್ಟ್ರ್ ಆಯಿಲು ಮತ್ತು ಆಲಿವ್ ಆಯಿಲು, ಇಲ್ಲ ಅಂತಂದರೆ ವಿಟ್ಯಾಮಿನ್ ಇ ಕ್ಯಾಪ್ಸೂಲನ್ನು ಹಾಕಿಬಿಟ್ಟು ಇಲ್ಲಿ ಹಚ್ಕೊತ ಬರಬೇಕು ಇಲ್ಲಿ. ಆಮೇಲೆ ಅದ್ರ ಜೊತೆಗೆ ಮೆಹಂದಿ ಪೌಡರು ಮತ್ತು ಆಮ್ಲ ಪೌಡರು ಅದನ್ನು ಕೂಡ ನಾನು ಶೀಘ್ರದಲ್ಲಿ ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆ. ಸೊ ನನಗೆ ಟೈಮ್ ಇಲ್ಲ, ನಾನು ಸ್ವಲ್ಪ ಮನೆಯಲ್ಲಿ ಬ್ಯುಸಿ ಇದ್ದೀನಿ ಅದಕ್ಕೋಸ್ಕರ. ಸೊ ಅದನ್ನು ಕೂಡ ಆಮ್ಲ ಪೌಡರನ್ನ ಮೆಹಂದಿ ಪೌಡರು ಅದನ್ನು ಕಬ್ಬಿಣ ಪಾತ್ರೆಯಲ್ಲಿ ನೆನೆಸಿಟ್ಬಿಟ್ಟು ರಾತ್ರಿ ಆಮೇಲೆ ಅದನ್ನು ಇಲ್ಲಿ ಹಚ್ಚುತ್ತಾ ಬನ್ನಿ. ಆ ಕೂದಲು ಕೂಡ ನಿಮ್ಮದು ಬ್ಲ್ಯಾಕ್ ಟರ್ನ್ ಆಗುತ್ತೆ. ಕ್ಯಾಸ್ಟ್ರ್ ಆಯಿಲ್ ಹಚ್ಚುತ್ತಾ ಬನ್ನಿ. ಕ್ಯಾಸ್ಟ್ರ್ ಆಯಿಲ್ ಅಂದರೆ ಔಡ ಇಲ್ಲ ಔಡ್ಲೆ ಎಣ್ಣೆ ಗೊತ್ತಲ್ವ, ಡೈಲಿ ಯೂಸ್ ಮಾಡಿ, ಡೈಲಿ ಮಲಗುವಾಗ ಹಚ್ಚಿ. ಸೊ ಹಚ್ಚಿಬಿಟ್ಟು ಇದು ಮಾಡಿ. ರಾತ್ರಿ ಆಗಲ್ಲಪ್ಪ ಅಂತಂದರೆ ಬೆಳಗಿನ ಟೈಮ್ದಲ್ಲಿ ನೀವು ಹಚ್ಕೊಂಡಿರ್ಬೋದು. ಕ್ಯಾಸ್ಟ್ರ್ ಆಯಿಲ್ ಹಚ್ಚುತ್ತಾ ಬನ್ನಿ. ಸೊ ಆರಾಮಾಗಿ ಇದನ್ನಾಗುತ್ತೆ. ಓಕೆ ಫ್ರೆಂಡ್ಸ್, ಗೊತ್ತಾಯ್ತಲ್ವಾ? ಇಲ್ಲಿವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್ ಎಲ್ಲರಿಗೂ. ಮುಂದಿನ ನಿಮ್ಗೆ ಯಾವುದೇ ಬೇಕಾಗಿರೋ ವಿಡಿಯೋ ಹೇಳಿ, ನಾ ಮನೆ ಮದ್ದಿನ ಜೊತೆಗೆ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿರಬೇಕು. ಎಕ್ಸ್ಪೀರಿಯೆನ್ಸ್ ಮಾಡದೆ ನಾನು ಯಾವುದು ಹೇಳೋಕ್ಕೆ ಹೋಗಲ್ಲ. ಎಕ್ಸ್ಪೀರಿಯೆನ್ಸ್ ಮಾಡಿ ನಿಮಗೆ ಹೇಳ್ತೀನಿ. ನನಗೆ ಆಗಲೇ ಆಲ್ರೆಡಿ ಫಿಫ್ಟಿ ಏಜ್ ಆಗಿದೆ, ನಾನು ಕೂಡ ಅಲ್ವಾ. ಎಲ್ಲ ಹೆಣ್ಮಕ್ಳಿಗೆ ಆಸೆ ಇದ್ದೇ ಇರುತ್ತೆ, ಬ್ಯೂಟಿಯಾಗಿ ಕಾಣಬೇಕು, ಚೆನ್ನಾಗಿ ಕಾಣಬೇಕು ಎಲ್ರಿಗೂ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಕೂಡ ಇದನ್ನು ಎವ್ರಿ ಡೇ ಇಲ್ಲ ಅಂದ್ರೂ at least weekly once or twice ನಾನು ಮಾಡ್ತಾ ಇರ್ತೀನಿ. ಸೊ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ಸ್ಕಿನ್ ತುಂಬ ಚೆನ್ನಾಗಿ ಬ್ರೈಟಾಗಿರುತ್ತೆ, ಫಳಫಳ ಆಗಿರುತ್ತೆ, ಒಳ್ಳೆ ಲುಕ್ ಕೊಡುತ್ತೆ ನಿಮಗೆ ಪಾರ್ಟಿ ಫಂಕ್ಷನ್ಗೆ ಹೋಗಲಿಕ್ಕೆ. ಯಾವುದು ಪಾರ್ಲರು ಅದು ಇದು ಅಂತ ಏನು ಖರ್ಚು ಮಾಡೋದಕ್ಕಿಂತ ಮನೆಯಲ್ಲಿರೋ ಮದ್ದನ್ನು ಯೂಸ್ ಮಾಡ್ಕೊಂಡು ನಾವು ಮಾಡ್ಕೊಳೋದು ಒಳ್ಳೆಯದು ಅಲ್ವಾ. Okay, bye bye.